Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಮಧ್ಯಾಹ್ನ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮಳೆ ಬೀಳ್ತಾ ಇದೆ, ಜೋರಾಗಿ ಮಳೆ ಬರ್ತಾ ಉಂಟು. ಸೊ ಅದಕ್ಕೋಸ್ಕರ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ಟೆನ ಒಣಗಾಕ್ಬಿಟ್ಟು ಬಂದಿದೆ, ಎತ್ತಿಲ್ಲ. ಸೊ ನೋಡೋಣ, ಸಾಯಂಕಾಲ ಹೋದ್ಮೇಲೆ ಬಟ್ಟೆಗಳು ಫುಲ್ಲು ನೆಂದಿರುತ್ತೆ. ಇನ್ನೊಂದು ಸರಿ ವಾಷಿಂಗ್ ಮಿಷಿನ್ಗೆ ಹಾಕಬೇಕಾಗತ್ತೆ ಬಟ್ಟೆನ. ಸೊ ಈ ಚಾನಲ್ನ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ವಿಡಿಯೋ ಕಡೆ ಪ್ಲೀಸ್ ಲೈಕ್ ಮಾಡಿ. ಹೊಸಬ್ರು ಯಾರನ್ನೋ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಆನ್ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ವ್ಲಾಗ್ ಯಾವ ಥರ ಇರುತ್ತೆ ಅಂತ ನೋಡೋಣ. ಸೊ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಮಳೆ ಸೂಪರಾಗಿ ಬೀಳ್ತಾ ಇದೆ, ತುಂಬ ಜೋರಾಗಿ ಬೀಳ್ತಾ ಇದೆ. ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಪೈಪಿಂದ ಬರ್ತಾ ಇರೋಂಥ ನೀರು. ಸೊ ಓಕೆನಾ, ವಿಡಿಯೋಲ್ಲೂ ಕೂಡ ನೀರು ಮಳೆ ಜೋರಾಗಿ ಯಾವ ಥರ ಬೀಳ್ತಾ ಇದೆ ಇವತ್ತು ಅಂತ ಹೇಳಿ ಶೇರ್ ಮಾಡ್ಕೋತೀನಿ. ಮತ್ತು ಮನೆಗೆ ಹೋದ್ಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ ಬಟ್ಟೆಗಳು ಒಣಗಾಕಿದ್ವಿ, ಎಲ್ಲ ನೆಂದೋಗಿರತ್ತೆ ಇವತ್ತು. ಅಷ್ಟು ಜೋರಾಗಿ ಮಳೆ ಬೀಳ್ತಾ ಇದೆ ಇವತ್ತು, ತುಂಬ ಅಂದರೆ ತುಂಬಾ. ನಾನು ಮನೆ ಹತ್ರ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬಂದಿದ್ದೆ. ಸೊ ಎಲ್ಲ ನೆಂದೋಯ್ತು ಏನೋ ಗೊತ್ತಿಲ್ಲ, ಸಾಯಂಕಾಲ ಹೋದ್ಮೇಲೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಇವನು ಮಳೆಯಲ್ಲಿ ನೆನ್ಕೊಂಡು ಬಂದು ನಿಂತಿದ್ದಾನೆ. ಇವಾಗ ನನಗೆ ಎಲ್ಲ ಐಟಮ್ಗಳು ಬಂದಿದೆ, ಹಾಗೆ ಇಟ್ಟಿದ್ದೀನಿ, ಇವಾಗ ಜೋಡಿಸ್ಬೇಕು. ಸೊ ಎಲ್ಲ ಮೇಲೆ ಏನು ಇಲ್ಲಿ ನೋಡಿ, ಚೇತನು ಕೋಲ್ಡ್ ಆಗಿದೆ ಅಂತ ಹೇಳಿ ನಿದ್ದೆ ಹೋಗ್ತಾ ಇದ್ದಾನೆ. ಇನ್ನು ಅಂಜಲಿ ಬಂದಿಲ್ಲ ಕಾಲೇಜಿಂದ, ಮಳೆಯಲ್ಲಿ ನೆನ್ಕೊಂಡು ಬರ್ತಾಳೇನೋ ಗೊತ್ತಿಲ್ಲ. ನೋಡಿ, ಮಳೆ ಇವಾಗ ಸ್ವಲ್ಪ ಕಡಿಮೆ ಆಯಿತು. ಇವ್ನು ನೋಡಿ, ಇವನು ಡಬಲ್ ಕೆಲಸ. ಯಾಕೆ ಎತ್ತಿಕು ಚಿನ್ನೆ ಬಾ, ಇದೆಲ್ಲ ಜೋಡಿಸ್ಕೊಂಡ್ಬಿಡೋಣ ಬಾ, ಬೇಗ ಬೇಗ ಆಯ್ತಾ? ಹ್ಞೂ, ಎತ್ಕೊಡು ಬೇಗ ಅಮ್ಮಂಗೆ. ಎತ್ಕೊಡು ಅಂದ್ರೆ ಏನು?
ಕೊಡಲ್ಲ.
ಕೊಡು ಚಿನ್ನಿ. ಎಷ್ಟು ಜೋರಾಗಿ ನೀರು ಹೋಗ್ತಾ ಇದೆ ಅಂತ ಹೇಳಿ ನೋಡಿ ಫ್ರೆಂಡ್ಸ್. ಏನು ಮಾಡ್ತಾ ಇರೋದು ಗುಂಡ ಪಾಪು? ನೀರಲ್ಲಿ ಆಟ ಆಡಬಾರ್ದು, ಕೋಲ್ಡ್ ಆಗುತ್ತೆ. ಬಂದ್ಬಿಡು ಚಿನ್ನಿ, ಬಾ. ನೋಡು, ಅದೆಲ್ಲ ಮೋರಿಗೆ ಹೋಗುತ್ತೆ, ಹಾಕ್ಬಾರ್ದು. ಏಯ್, ಹಂಗೆಲ್ಲ ಮಾಡಬಾರ್ದು, ಸುಮ್ಮನೆ.
ಮಾಡಬಾರ್ದು. ಬಾಯಿ ಮಾಡ್ಕೊಡಿ. ಕುಂತಾರ.
ಸೊ ಮನೆಗೆ ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಇವತ್ತು ಚೆನ್ನಾಗಿ ಮಳೆ ಬಂತು. ಸೊ ಬಟ್ಟೆ ಎಲ್ಲ ನೆಂದೋಗಿತ್ತು. ಇವಾಗ 2 ಸಾರಿ ಮಿಷಿನ್ ಬಟ್ಟೆ ಕೂಡ ಹಾಕಿದ್ದೀನಿ. ಏನಾಯ್ತು ಚೇತನ್?
Aunty, madam, madam,
ನನ್ಗಿಂತ ಹೈಟ್ ಇದ್ದಾನೆ ನೋಡಿ, ಎಷ್ಟು ಹೈಟ್ ಇದ್ದಾನೆ ನೋಡಿ, ನಾನೇ ಕಾಣಿಸ್ತಾ ಇಲ್ಲ. ಹಾಂ ಹೇಳಿ ಸರ್, ಹೇಳಿ ಸರ್,
ಏನ್ ಮೇಡಮ್? ಮೇಡಮ್,
ಹಾಂ ಹೇಳಿ ಸರ್, ಏನಾಯಿತು
ಮೇಡಮ್,
ಹೇಳಿ ಸರ್.
ಇದು ಮೇಡಮ್,
ಹಾಂ ಹಾಂ ಹೇಳಿ ಸರ್. ಮೇಡಮ್ ಮೇಡಮ್ ಅಂದರೆ
ಇದು ಜಯಂತ್ಗೆ, ಇದು ಕ್ಲಾಸ್ಗೆ ಕಲ್ಸಬೇಕಾ?
ಹ್ಞೂ ಸರಿ. ಹಾಂ
ಜಯಂತ್ಗೆ ಕ್ಲಾಸ್ಗೆ ಕಲ್ಸ್ಬೇಕಾ?
ಹಾಂ ಕಳಿಸು ಕಳಿಸು. ಓಕೆ, ಹ್ಞೂ ಲೈನಲ್ಲಿ.
ಲೈನಲ್ಲಿ.
ಬಾಯ್ ಲಂಕಿ.
ಬಾಯ್. Go to class.
ಸ್ವಲ್ಪ Hotspot on ಮಾಡಿಬಿಡಿ, ಹೋಗ್ತೀನಿ.
Jayant, bye.
So ಇಡ್ಲಿಗೆ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ಆಮೇಲೆ ಲೇಟಾಗಿ ಮಾಡ್ಕೊಳ್ಳೋಣ ಎಲ್ಲ ಕೆಲಸ ಆದಮೇಲೆ ಅಂಥೇಳಿ. ಎಲ್ಲ ಆಲ್ಮೋಸ್ಟ್ ಕೆಲಸ ಆಗಿದೆ. ಬಟ್ಟೆಗಳೆಲ್ಲನೂ ಅಂದರೆ ನೆಂದೋಗಿರೋ ಬಟ್ಟೆಯನ್ನೆಲ್ಲನೂ ಡ್ರೈ ಮಾಡಿದ್ದೀನಿ ಮಿಷಿನಲ್ಲಿ. ಇವಾಗೆಲ್ಲ ಒಣಗಿಸ್ಬಿಡ್ತೀನಿ. ಆವಾಗ ಮತ್ತೆ ಇನ್ನೊಂದು ಟ್ರಿಪ್ ಬಟ್ಟೆನ ಹಾಕಿದ್ದೀನಿ ಮಿಷಿನ್ಗೆ. ಮತ್ತು ಗ್ಯಾಸ್ ಎಲ್ಲ ಒರೆಸಿದ್ದಾಯಿತು, ಕಸ ಗುಡಿಸಿದ್ದಾಯಿತು. ಹೋಗಿ ಪೂಜೆ ಮಾಡಿಬಿಟ್ಟು ಬರ್ತೀನಿ ಇವಾಗ. ಇವತ್ತು ಶುಕ್ರವಾರ ಇರೋದ್ರಿಂದ ಸೊ ಡೈಲಿ ಪೂಜೆ ಇರುತ್ತೆ. ಸೊ ಬನ್ನಿ ಇವಾಗ ಫಸ್ಟು ಪೂಜೆನ ಮಾಡ್ಕೊಳ್ಳೋಣ. ದೀಪದ ಎಣ್ಣೆ ಖಾಲಿಯಾಗಿತ್ತು, ತರೋಣ ತರೋಣ ಅಂತ ಮರ್ತೋಗಿದೆ. ಸೊ ಒಂದು ಬಾಟ್ಲಿತ್ತು, ಅದು ಪ್ರಿಲ್ ಅವ್ರದ್ದು ಚೆನ್ನಾಗಿತ್ತು, ಅದು ಎಲ್ಲೋ ಇಟ್ಟಿದ್ದೀನಿ, ಹುಡುಕ್ದೆ ಇಷ್ಟೊತ್ತು ಸಿಗಲೇ ಇಲ್ಲ. ಸೊ ನೋಡೋಣ ಯಾವಾಗ ಸಿಗುತ್ತೆ ಅಂತ ಹೇಳಿ ನೋಡಬೇಕು. ಇವಾಗ ಇದೇ ಬಾಟ್ಲಲ್ಲಿ ಹಾಕೊಳ್ಳೋಣ ಆಯಿಲ್ ಅಂತ ಹೇಳಿ. ನೋಡಿ ಎಣ್ಣೆ ಕೂಡ ಎಲ್ಲ ಇಟ್ಟಿದ್ದೀನಿ. ಫಸ್ಟು ಎಣ್ಣೆನ ಹಾಕಿ ಹೋಗಿ ಪೂಜೆನ ಮಾಡಿಬಿಟ್ಟು ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಅಡುಗೆ ಮಾಡ್ಬೇಕು, ಲೇಟ್ ಆಗುತ್ತೆ. ಸೊ ಬನ್ನಿ.
ಎಣ್ಣೆ ಕವರ್ ಏನಿದೆ, ಸೊ ಈ ರೀತಿ ಫೋಲ್ಡ್ ಮಾಡಿ ಇಟ್ಟರೆ ಸೊ ಅದರಲ್ಲಿರೋಂಥ ಎಣ್ಣೆ ಎಲ್ಲನೂ ಸೊ ಇದರಲ್ಲಿ ಬರುತ್ತೆ. ಒಂದು ಡ್ರಾಪ್ಸ್ ಎಣ್ಣೆ ಕೂಡ ವೇಸ್ಟ್ ಆಗಲ್ಲ ಅಂಥೇಳಿ ಸೊ ಈ ರೀತಿಯಾಗಿ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ಓಕೆ ಫ್ರೆಂಡ್ಸ್, ಪೂಜೆ ಕೂಡ ಮುಗಿಸ್ಕೊಂಡೆ. ಇವಾಗ ಪೂಜೆ ಆಯಿತು. ಇವಾಗ ಹೋಗಿ ಅಡುಗೆನ ಮಾಡೋಣ. ಸೊ ಬನ್ನಿ, ಯಾವ ರೀತಿ ಸಿಂಪಲಾಗಿ ಪೂಜೆನ ಮುಗಿಸ್ಕೊಂಡೆ. ಶುಕ್ರವಾರ ಆಗಿರೋದ್ರಿಂದ ಸೊ ಬೇಗ ಬೇಗನೆ ಪೂಜೆ ಮುಗಿಸ್ಕೊಂಡಾದ್ಮೇಲೆ ಇವಾಗ ಬೇರೆ ಕೆಲಸಗಳು ಏನಿದೆ ಬೇಗ ಬೇಗನೆ ಮುಗಿಸ್ಬೇಕು. ಮಿಷನ್ ಬಟ್ಟೆ ಕೂಡ ಹಾಕಿದ್ದೀನಿ. ಸೊ ಸಿಂಪಲ್ ಆಗಿರುತ್ತೆ. ಡೈಲಿ ಪೂಜೆ ಅಂತೂ ಮಾಡೇ ಮಾಡ್ತೀನಿ. ಸೊ ನಿಮಗೆಲ್ಲ ಗೊತ್ತೇ ಇದೆ ಅಲ್ವಾ? ಸೊ ಬನ್ನಿ, ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳಿ. ಸೊ ನೋಡ್ಬೋದು, ನಾನು ಡ್ರೈ ಫ್ರೂಟ್ ಇಟ್ಟಿದ್ದೀನಿ ಇವತ್ತು. ಸೊ ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಕಿಚನ್ಗೆ ಹೋಗಿ ಬೇರೆ ಕೆಲಸಗಳು ಏನೇನಿದೆ ಎಲ್ಲ ಮುಗಿಸ್ಕೊತೀನಿ ಬೇಗ ಬೇಗನೆ. ಸೊ ಓಕೆ ಬನ್ನಿ ಫ್ರೆಶ್ ಪಾತ್ರೆಗಳನ್ನ ವಾಶ್ ಮಾಡ್ಕೊಂಬಿಡ್ತೀನಿ. ನಾಲ್ಕೇ ಇದೆ ಪಾತ್ರೆಗಳು, ಏನು ಜಾಸ್ತಿ ಇಲ್ಲ, ಸ್ವಲ್ಪನೇ ಇದೆ. ಬೇಗ ಬೇಗನೆ ತೊಳೆದ್ಬಿಟ್ಟು ಒಂದೆರಡು ದೋಸೆ ಕೂಡ ಮಾಡ್ಕೋಬೇಕು. ಡೈಲಿ ಎಷ್ಟೆಲ್ಲ ಕೆಲಸ ಇರುತ್ತೆ ನೋಡಿ. ಡೈಲಿ ಇಷ್ಟೆಲ್ಲ ಕೆಲಸ ಮಾಡೇ ಮಲಗಬೇಕು. ಆಮೇಲೆ ಬೆಳಿಗ್ಗೆ ಅಂತೂ ಹೇಳೋಕ್ಕೆ ಆಗಲ್ಲ ಇಷ್ಟೆಲ್ಲ ಕೆಲಸ ಮಾಡಿಬಿಟ್ಟು. ಸೊ ಯಾವಾಗಲೂ ಹಂಗೆ ಆಗುತ್ತೆ. ಬೆಳಿಗ್ಗೆ ಹೇಳೋಣ ಅಂತೀನಿ, ಹೇಳೋದೇ ಇಲ್ಲ.